ಅಂದಾಗ ಕಡೆಗೆ ತಿಮ್ಮೇಗೌಡರ ಮಿಸ್ಸಸ್ ಅಂತ ಗೊತ್ತಾಯಿತು. ಹಾಗಾಗಿ ಆನೆ ಹಾವಳಿಯಿಂದ ತುತ್ತಾಗಿದ್ದಾರೆ. ಇದು ನಮಗೆ ಶಾಶ್ವತ ಪರಿಹಾರ ಆಗಬೇಕು. ಇವರು ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಕೊಟ್ಟು ಇಲ್ಲಿ ಕಣ್ಣು ಸ್ವತಂತ್ರ ಮಾಡಿ ಚಾಕ್ಲೇಟ್ ಆಗುವಂಥ ಸರ್ಕಾರ ಆಗಲಿ ಅಧಿಕಾರ ಆಗಲಿ ಮಾಡಬಾರ್ದು. ಇದೇನಪ್ಪ ಅಂದರೆ ಇದು ಶಾಶ್ವತ ಪರಿಹಾರ ಆಗಬೇಕು. ಇದನ್ನು ಆನೆಗಳು ಸ್ಥಳಾಂತರ ಮಾಡಬೇಕು. ಎಲ್ಲ ನಮ್ಮ ಬೆಳೆಗಾರರು ಹೆತ್ತೂರು ಸುತ್ತಮುತ್ತ ಸುಮಾರು ಒಂದು ಏಳು ಎಂಟು ಹತ್ತು ಸಾವಿರ ಎಕರೆನ ಅರಣ್ಯ ಕೊಡೋಕ್ಕೆ ರೆಡಿ ಇದ್ದಾರೆ. ಸರ್ಕಾರ ರೆಡಿ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ ಇಲ್ಲಿ ಇವರಿಗೆ ಒಂದು ಒಂದು ಅವ್ರಿಗೊಂದು ಕೆಟ್ಟ ಯೋಚನೆ ಇದೆ. ಏನಪ್ಪ ಯೋಚನೆ ಅಂದರೆ, ಇಲ್ಲಿ ಕಾಫಿ ಬೆಳೆಗಾರರು ತುಂಬ ಶ್ರೀಮಂತರು, ಇವ್ರು ಶ್ರೀಮಂತರು ನೀವು ಮಟ್ಟ ಹಾಕಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇವರಿಗಿದೆ ಅಂತ ನಮಗೆ ಅನಿಸ್ತದೆ. ಏನಪ್ಪ ಅಂದ್ರೆ ಇವರ ಈ ಶ್ರೀಮಂತರಿದ್ದಾರೆ, ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಇಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ವೆಹಿಕಲ್ ತಿರುಗ್ತಾರೆ ಅನ್ನೋ ಒಂದು ಕೆಟ್ಟ ಯೋಚನೆ ಈ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕಿದೆ ಅಂತ ನನಗೆ ಅನಿಸ್ತದೆ. ಇದನ್ನು ನಾವು ಲಕ್ಷಾಂತರ ಜನ ಕಾರ್ಮಿಕರನ್ನ ಕಳ್ಕ ಸಾಕ್ತಿದ್ದೀವಿ. ಹಾಗೆ ಇಲ್ಲಿ ನೂರಾರು ಜನ ಕಾರ್ಮಿಕರ ಜೊತೆ ನಮ್ಮ ಜೊತೆ ಕಳ್ಕೊಂತಿದ್ದೀವಿ. ಹಾಗಾಗಿ ನೇರ ಈಗ ಬಾಡಿ ಎತ್ತಕ್ಕೆ ಬಿಡೋದಿಲ್ಲ.
ಈಗ ಧರಣಿ ಏನು ಸರ್, ಈಗ ಬಾಡಿ ಎತ್ತಕ್ಕೆ ಬಿಡ್ದಾನೆ? ಹ್ಞೂ
ನಮ್ಮ ಅರಣ್ಯ ಮಂತ್ರಿಗಳು ಬರಬೇಕು, ಬಂದು ಅದೇನು ಆಶ್ವಾಸನೆ ಕೊಡ್ತಾರೆ ಕೊಡಬೇಕು. ಶಾಶ್ವತ ಪರಿಹಾರ ಕೊಡ್ತೀವಿ ಅನ್ನೋ ಹೇಳೋವರೆಗೂ ನಾವು ಬಾಡಿ ಎತ್ತಕ್ಕೆ ಬಿಡೋದಿಲ್ಲ.
ಎಂಬತ್ತಾರು ಜನ ಸತ್ತಾಗ್ಲೂ ಇದೇ.
ಹ್ಞೂ ಹ್ಞೂ.